Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಇದು ಹತ್ತಿರವಾದ ಒಂದು ಪರಿಹಾರ ಅಂತಲೇ ಹೇಳ್ಬಹುದು. ತುಂಬ ಸರಳ ವಿಧಾನದಲ್ಲೇ ಇರುತ್ತೆ ಈ ಪರಿಹಾರ ಸ್ನೇಹಿತರೆ. ನಾವು ಅಂದ್ಕೊಳ್ತಾ ಇರ್ತೀವಿ ನಮಗೆ ಜನ ವಶ ಬೇಕು, ಧನ ವಶ ಬೇಕು, ಇದೆಲ್ಲನೂ ಒಂಥರ ಅಟ್ರಾಕ್ಟಿವ್ ಆಗಿ ನಾವು ಯಾವ ಥರ ತಗೊಳ್ಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಸುಮಾರು ಜನ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ವಾಕ್ಚಾತುರ್ಯ ಅಂತ ಹೇಳ್ತೀವಿ ನೋಡಿ, ತುಂಬ ಒಂದು ಆಯುಧ ಅಂತ ಹೇಳ್ಬಹುದು ಇದು. ಯಾಕಂದರೆ ಬಿಸ್ನೆಸ್ ಮಾಡ್ತಾ ಇರುವವರು ಮಾತಿನ ಬಂಡವಾಳನೇ ಮುಖ್ಯ ಅಲ್ವಾ? ಮಾತು ಯಾವ ಥರ ಅವರು ಚಾತುರ್ಯದಿಂದ ಮಾತಾಡ್ತಾ ಇರ್ತಾರೆ ಅಂತಂದ್ಬಿಟ್ಟು, ಆ ಥರ ನಮ್ಮ ಜೀವನದಲ್ಲಿ ನಮ್ಗೆ ಏನು ಆಸೆ ಇರುತ್ತೆ ನೋಡಿ, ಅದನ್ನು ನಾವು ವಶ ಮಾಡ್ಕೊಳ್ಬೇಕು ಅಂದರೆ ಸುಮಾರು ಜನಕ್ಕೆ ಸುಮಾರು ರೀತಿಯಲ್ಲಿ ಇರುತ್ತೆ, ಒಂದೇ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ನೀವು ಒಂದು ಮನೆ ಆಗಿರಬಹುದು, ನೀವು ಎಕ್ಸಾಮ್ ಬರಿಬೇಕು ಅಂತ ಆಸೆ ಇರೋರು, ಕಾಂಪಿಟೇಟಿವ್ ಎಕ್ಸಾಮ್ಗಳು ಅಟೆಂಡ್ ಮಾಡ್ತಾ ಇರುವವರು, ಜೀವನದಲ್ಲಿ ಮತ್ತು ಏನಾದರೂ ಬಿಸ್ನೆಸ್ ಮಾಡಬೇಕು ಅನ್ನೋರು, ಅಥವಾ ಇನ್ನೇನೋ ಸಮಸ್ಯೆಗಳು ಯಾವುದೇ ಇರಬಹುದು, ಅಥವಾ ನಿಮ್ಮ ಪ್ರೀತಿ ಪಾತ್ರರು ಅವರು ಈಗ ದೂರ ಆಗಿದ್ದಾರೆ, ಮಾತಾಡ್ತಾ ಇಲ್ಲ ಅನ್ನುವ ಯಾವುದೇ ಒಂದು ಕನೆಕ್ಟಾಗಿ ಇರುವಂಥ ಒಂದು ಸಂಬಂಧ ಆಗಿರಬಹುದು, ದೂರ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಅದು ಯಾವ ಒಂದು ದೃಷ್ಟಿಯಲ್ಲೇ ನೀವು ನೋಡಿದ್ರೂ ಕೂಡ ಈ ಸಮಸ್ಯೆಗೆ ಪರಿಹಾರ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಈಸಿಯಾಗೂ ಕೂಡ ಇದೆ. ಇದನ್ನು ಯಾವ ಥರ ನಾವು ಮಾಡ್ಕೊಳ್ಬೇಕು ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಏಕೆಂದರೆ ನಿಮಗೆ ಏನಾದರೂ ಹತ್ತಿರದಲ್ಲೇ ಶಿವಾಲಯಗಳೇನಾದರೂ ಇದ್ದರೆ, ಯಾಕಂದರೆ ಶಿವನ ದೇವಸ್ಥಾನದಲ್ಲಿ ಹೋಗಿ ನೀವು ಸ್ವಲ್ಪ ಸಮಯ ಕೂತು ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಆ ಮಂತ್ರವನ್ನು ನೀವು 108 ಬಾರಿ ಪಠಣೆ ಮಾಡಬೇಕಾಗುತ್ತೆ. ಪಠಣೆ ಮಾಡಿ ಮತ್ತೆ ಮನೆಗೆ ಬಂದು ನೀವು ಆ ಮಂತ್ರವನ್ನು ದೇವರ ಮನೆಯಲ್ಲಿ ಕೂತು ಹೇಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಒಂದು ಸಾಧನೆ ಮಾಡಬೇಕು ಅಂದರೆ ನಮಗೆ ಒಂದು ಲೈಫಲ್ಲಿ ಒಂದು ವಿಚಾರ ನಮಗೆ ಬೇಕೇ ಬೇಕು. ಅದು 100% ನಾವು ಅದಕ್ಕೆ ಎಫರ್ಟ್ ಹಾಕ್ತಾ ಇದ್ದೀವಿ ಅನ್ನೋರಾದರೆ ತಪ್ಪದೇ ಈ ಪರಿಹಾರ ಮಾಡ್ಕೊಳ್ಬಹುದು. ಅದಕ್ಕೂ ಮುಂಚೆ ಇಲ್ಲಿ ತುಳಸಿ ಅಂತಂದ್ಬಿಟ್ಟು ತುಂಬ thanks ಅಕ್ಕ, ನಿಮಗೆ ನನ್ನ ಜೀವನದಲ್ಲಿ ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ನೀವು ಹೇಳುವ ಹಾಗೆ ಒಳ್ಳೆಯದಾಗಲಿ ಬಿಡಲಿ, ನಂಬಿಕೆ ಇಟ್ಟು ನಾನು ಪೂಜೆಯನ್ನು ಮಾಡ್ತಾ ಬಂದೆ ಅಕ್ಕ. ನಿಜವಾಗ್ಲೂ ಎಲ್ಲ ಮಿರಾಕಲ್ಸ್, ಒಂದು ಸಣ್ಣ ಒಡವೆ ಕೂಡ ಇರಲಿಲ್ಲ ನನ್ನ ಹತ್ರ, ಎಲ್ಲ ಮಿರಾಕಲ್ಸ್ ರೀತಿ ನನಗೆ ಬಂದು ಸೇರ್ತಾ ಇದೆ. ವಾರಾಹಿ ದೇವಿ ನನಗೆ ತುಂಬ ಒಳ್ಳೇದು ಮಾಡಿದ್ದಾರೆ, ನಿಮಗೂ ತುಂಬ ಹೃದಯದ ಧನ್ಯವಾದಗಳು ಅಕ್ಕ ಅಂತ ತಿಳಿಸ್ತಾ ಇದ್ದಾರೆ. ತುಂಬ ಖುಷಿಯಾಯಿತು ಸಿಸ್ಟರ್ ನಿಮ್ಮ ಈ ಮಾತನ್ನು ಕೇಳಿ. ಏಕೆಂದರೆ ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತೆ, ಏಕೆಂದರೆ ನಮ್ಮ ಜೀವನದಲ್ಲಿ ಎಲ್ಲ ಇರಬೇಕು, ನಾವು ಎಲ್ಲರ ಸಮಾನವಾಗಿ ಇರಬೇಕು, ಅಕ್ಕಪಕ್ಕದಲ್ಲಿ ಸಂಬಂಧಿಕರ ಬಳಿ ತುಂಬ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಆಸೆ ಪಡ್ತಾ ಇರ್ತಾರೆ. ಆದರೆ ಅದು ಕೆಲವೊಂದು ಸಮಯದಲ್ಲಿ ನೆರವೇರೋದಿಲ್ಲ. ಆದರೆ ನಂಬಿಕೆಯಿಂದ ಮಾಡಿಕೊಂಡ ಕೆಲಸ ನಿಜವಾಗ್ಲೂ ಯಾವತ್ತೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನುವ ರೀತಿಯಲ್ಲೇ ಈ ವಿಡಿಯೋನ ಹಾಕಿದ್ದೀನಿ ಸ್ನೇಹಿತರೆ. ನಂಬಿಕೆಯಿಂದ ನೀವು ಕೂಡ ಫಾಲೋ ಮಾಡಿ. ಸುಮಾರು ಜನಕ್ಕೆ ವಾರಾಹಿ ದೇವಿಯ ಮಿರಾಕಲ್ಸ್ ಬಗ್ಗೆ ಗೊತ್ತಾಗಿದೆ. ಮಾಡುವಾಗ ನಂಬಿಕೆಯಿಂದ ಮಾಡಿದ್ರೆ ತುಂಬ ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಪರಿಹಾರ ನೀವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಿಜವಾಗ್ಲೂ ಅಕಸ್ಮಾತ್ ಅಕ್ಕ ನಮಗೆ ಹತ್ತಿರದಲ್ಲಿ ಶಿವಾಲಯ ಟೆಂಪಲ್ಸ್ ಎಲ್ಲೂ ಇಲ್ಲ ಅಕ್ಕ, ನಾವು ಯಾವ ಥರ ಮಾಡಬೇಕು ಅಂತ ನೀವೇನಾದರೂ ಅಂದರೆ ನಿಮ್ಮ ಮನೆಯಲ್ಲೇ ಕೂಡ ಶಿವಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇದ್ದರೂ ಕೂಡ, ಶಿವಲಿಂಗ ಇದ್ದರೂ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಆದರೆ ಇದನ್ನು ಮಾಡಿಕೊಳ್ಳುವಾಗ ನೀವು ಹೆಣ್ಮಕ್ಳಾದರೆ ನೋಡಿಕೊಂಡು ಒಂದು ಕೆಲವೊಂದು ವಿಷಯಗಳಿರುತ್ತೆ, ಅದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಆ ಸಮಯದಲ್ಲಿ ಬಿಟ್ಟು ಬೇರೆ ಸಮಯಗಳಲ್ಲಿ ನೀವು ಹೇಳ್ಕೊಳ್ಬಹುದು. ಈ ಮಂತ್ರನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ತುಂಬ ಒಳ್ಳೆಯ ರಿಸಲ್ಟು. ಏನೇ ಒಂದು ಕಠಿಣ ಸಮಸ್ಯೆ, ಇದು ತುಂಬ ಕಷ್ಟ ಇದೆ, ಇದು ಮಾಡೋದಕ್ಕೆ ಆಗೋದಿಲ್ಲ ನಮ್ಮ ಲೈಫಲ್ಲಿ, ನಿಜವಾಗ್ಲೂ ತುಂಬ ಕಠಿಣ ಅಂತ ನಾವು ಅಂದ್ಕೊಂಡಿರ್ತೀವಿ ನೋಡಿ, ಅದು ಕೂಡ ಬೆಟ್ಟ ಅಂತ ಕಾಣಿಸೋದು ಕೂಡ ನಿಜವಾಗ್ಲೂ ಅದು ಒಳ್ಳೆ ಸಾಸಿವೆ ಕಾಳಷ್ಟು ಕೂಡ ಬಂದಿರೋದಿಲ್ಲ, ಅಷ್ಟು ಮಿರಾಕಲ್ಸ್ ಆಗುತ್ತೆ ಸ್ನೇಹಿತರೆ ಈ ಮಂತ್ರ, ಈ ಪರಿಹಾರ. ಅದರಿಂದ ನೀವು ಇದನ್ನು ಒಂದು ಫಾಲೋ ಮಾಡಬೇಕಾಗಿರುವ ವಿಧಾನವನ್ನು ನಾನು ತಿಳಿಸ್ತಾ ಇದ್ದೀನಿ. ಮೊದಲು ನೀವು ಶುಕ್ರವಾರ ಪ್ರಾರಂಭ ಮಾಡಿ. ಶುಕ್ರವಾರ ಯಥಾವತ್ತಾಗಿ ಎಲ್ಲರೂ ಕೂಡ ಪೂಜೆ ಮಾಡ್ತೀರಾ. ಆ ಪೂಜೆ ಮಾಡಾದಮೇಲೆ ನೀವು ದೇವಸ್ಥಾನಕ್ಕೆ ನೀವು ಏನಾದರೂ ಹತ್ತಿರದಲ್ಲೇ ಇದ್ದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಿ ಶಿವಾಲಯದಲ್ಲಿ ಮಾಡ್ಕೊಂಡು ಬರಬಹುದು. ಇಲ್ಲ ಅಕ್ಕ ನಾವು ಅಂದರೆ ಮನೆಯಲ್ಲೇ ನೀವು ಕೂತು ಈ ಮಂತ್ರವನ್ನು ಹೇಳ್ಕೊಳ್ತಾ, ಅಂದರೆ ನಿಮ್ಗೆ ಏನಿದೆ ನೋಡಿ ಸ್ನೇಹಿತರೆ, ಯಾವುದೂ ಅಷ್ಟೇ ಸುಲಭವಾಗಿ ಬರೋದಿಲ್ಲ. ಅದಕ್ಕೆ ನಾವು ಕಾಯಬೇಕು, ಹಾಗೆ ಅದಕ್ಕೆ ಬೇಕಾಗಿರುವಂಥ ಎಫರ್ಟ್ ಕೂಡ ಹಾಕಬೇಕು. ಆಮೇಲೆ ನಮ್ಮ ಒಂದು ದೇವರ ಆಶೀರ್ವಾದ ಏನಾದರೂ ಇದ್ದರೆ ನಿಜವಾಗ್ಲೂ ತಪ್ಪದೇ ಆಗುತ್ತೆ. ಏಕೆಂದರೆ ಈ ಪ್ರಯತ್ನಗಳೆಲ್ಲ ಪಟ್ಟಾಗ ನಾವು ದೇವರ ಆಶೀರ್ವಾದ ನಿಜವಾಗ್ಲೂ ಆ ಫಲದ ರೂಪದಲ್ಲೇ ಸಿಗೋದಂತೂ ಗ್ಯಾರಂಟಿ. ಏಕೆಂದರೆ ಏನೇ ಬೇಕು ಅಂದರೆ ಈಗ ನಮ್ಮದೇನಾದರೂ ಜಮೀನುಗಳು ಒಂದು ಸಿಕ್ಕಾಪಟ್ಟೆ ಕೇಸಲ್ಲಿ ನಡೀತಾ ಇದೆ, ದುಡ್ಡಿಲ್ಲ ನಾವು ನಡೆಸೋದಕ್ಕೂ ಅಂತ ಅಂದ್ಕೊಳ್ತಾ ಇರ್ತೀವಿ, ಅದು ಸುಲಭವಾಗಿ ಆಗಲ್ಲ ಅಲ್ವಾ? ಅದೇ ಥರ ಈಗ ನೋಡಿ, ಓಂ ನಮೋ ಭಗವತೆ ರುದ್ರಾಯ ಸರ್ವ ಜಗನ್ಮೋಹನಂ ಕುರು ಕುರು ಸ್ವಾಹ, ಈ ಥರ ಇದೆ ಮಂತ್ರ. ಇದನ್ನು ನೀವು ಬರ್ಕೊಂಡಾದ್ರೂ 108 ಬಾರಿ ಮೊದಲು ಬರೆದ್ಬಿಡಿ. ಬರೆದ್ಬಿಟ್ಟು ಈ ಥರ ಹೇಳ್ಕೊಳ್ಬಹುದು. ಅಥವಾ ಬರೆಯೋದಕ್ಕೆ ನಮ್ಗೆ ಬರೋದಿಲ್ಲ ಅಂತಂದರೆ ನಿಮಗೆ ಕೌಂಟ್ಗೋಸ್ಕರ ಏನಾದರೂ ತಗೊಳ್ಬಹುದು, ಅಕ್ಕಿ ಕಾಳು ಅಥವಾ ಈ ಥರ ಏನಾದರೂ. ಒಂದು ಎಕ್ಸಾಂಪಲ್ ನಾನು ಹೇಳಿದೆ, ನೀವು ಆ ಥರ ಕೌಂಟ್ಗೋಸ್ಕರ 108 ಕರೆಕ್ಟಾಗಿ ಏನಾದರೂ ಒಂದು ತಗೊಳ್ಳಿ ವಸ್ತುಗಳಲ್ಲಿ, ಅದನ್ನು ತಗೊಂಡು ಕೌಂಟ್ ಮಾಡ್ಕೊಳ್ತಾ ನೀವು ಈ ಮಂತ್ರ ಜಪ ಮಾಡಿ ಸ್ನೇಹಿತರೆ. ನೋಡಿ, ಆಗ ನಿಮಗೆ ಈ 11 ದಿನದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಅನ್ನೋದು ತಂದುಕೊಡುತ್ತೆ ನಂಬಿಕೆಯಿಂದ ಮಾಡಿಕೊಂಡಾಗ. ಇದನ್ನು ನೀವು ಅಕ್ಕ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗೋದಿಲ್ಲ, ಕೆಲಸಗಳಿರುತ್ತೆ ಅಂತ ಹೇಳೋರು ನೀವು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬಹುದು. ಸಂಜೆ 5:30 ಮೇಲೆ, ಅಂದರೆ 6 ಗಂಟೆ 6:30 ಈ ಥರ 7 ಗಂಟೆಯ ಒಳಗೆ ಮಾಡ್ಕೊಳ್ಳಿ. ಸಮಯ ಕೂಡ ತಿಳಿಸಿದ್ದೀನಿ. ಈ ಸಮಯದಲ್ಲಿ ನೀವು ಮಾಡಿಕೊಂಡಾಗ ಬಹಳ ಸೂಕ್ತವಾಗಿರುತ್ತೆ, ಕೋರಿಕೆಗಳು ಬೇಗ ನೆರವೇರೋದಕ್ಕೆ. ಅದನ್ನು ನೀವು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.